ಏ ಗಂಗಮ್ಮ, ಏ ಗಂಗಮ್ಮ, ಎದ್ದಳೇ, ವರಲಕ್ಷ್ಮಿ ಹಬ್ಬ, ಇನ್ನೂ ಮಲ್ಕೊಂಡಿದ್ಯಲ್ಲ, ಗಂಟೆ ಹತ್ತಾಯ್ತು. ಈ ಹುಡುಗಿಯರಿಗೆ ಎಷ್ಟು ಹೇಳಿದ್ರಾಗಲ್ಲ. ಥು. ಈ ಗಂಗಮ್ಮ, ಈ ಗಂಗು, ಎದ್ದ ಗಂಗು ನೀನು, ಥೋ, ಏನ್ ಮಗಳವ ನೀನು. ಅಯ್ಯೋ, ನಾನು ನನ್ನ ಮಗಳು ನೆಪ್ಸ್ಕಂತ ನಿಮಗೆ ವರಮಹಾಲಕ್ಷ್ಮಿದ ಶುಭಾಶಯಗಳು ಹೇಳೋದೇ ಮರ್ತ್ಬಿಟ್ಟಿದ್ದೀನಿ. ಥೋ. ಎಲ್ಲ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡ್ರಿ, ನಾನು ನಿಮಗೆ ವರಮಹಾಲಕ್ಷ್ಮಿ ಶುಭಾಶಯಗಳು ಹೇಳಿದ್ರು ನನ್ನ ಮಗಳು ಗಂಗಮ್ಮ ಇನ್ನೂ ಎದ್ದಿಲ್ಲ. ಗಂಗಮ್ಮ ಅಂದ್ರೆ ಉರ್ಕಂತಳಂಗೆ. ಏನ್ ಮಾಡೋಣ, ಚೆನ್ನಾಗೇ ಐತಿ ಹೆಸರು ಅಲ್ಲ, ಚೆನ್ನಾಗಿಲ್ವೇ? ನೀವ್ ಹೇಳ್ರಿ, ಚೆನ್ನಾಗೈತಿ. ತಡೀರಿ, ಕರಿತೀನಿ. ಈ ನನ್ನ ಪೂಜೆ ಆದ್ರೆ ಈಕೆ ಎದ್ದಳಲ್ಲ ಈಗ. ಆಕಿ ಇನ್ನೂ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಅದೇ ಏನಾರ ಪೌಂಡ್ರ ಗಿಮ್ಡ್ರೇಷನ್ ಎಲ್ಲ ಹಚ್ಕೊಂಡು ಬರೋಟತ್ತಿಗೆ ಏಟ ತಾಗನ. ಕರಿತೀನಿ ತಡಿ. ಈ ಗಂಗಿ, ಎದ್ದಿನಿ. ಓ ಮಮ್ಮಿ, ಪ್ಲೀಸ್ ಆ ಥರ ಕರಿಬೇಡಿ. ಎಷ್ಟೊತ್ತಿ ಹೇಳಿಲ್ಲ ನಾನು ನಿಮಗೆ ಗಂಗಮ್ಮ ಅಂತ ಕರಿಬೇಡಿ ಪ್ಲೀಸ್ ಮಮ್. ನನಗೆ ಬ್ರಾಂಡಿ ಅಂತ ಕರೀರಿ ಪ್ಲೀಸ್. ನಾ ಇನ್ನೂ ಸ್ವಲ್ಪ ಮಲ್ಕೋಬೇಕು, ಬೇಗ ಎದ್ನ ಏನ್ ಮಾಡ್ಲಿ? ಈ ಕೆಳಗೆ ಎಲ್ಲಿ ಬರ್ತೀಯಾ ಸ್ನಾನ ಮಾಡ್ಕೊಂಡು? ಯಪ್ಪ, ಏನ್ ಕಾಟ ಕೊಡ್ತಾರೆ ನಮ್ಮ ಮಾಮ್. ಛೀ, ನಾನು ಇವಾಗ ಸ್ನಾನ ಮಾಡ್ಕೊಂಡು ಕೆಳಗೆ ಬೇಗ ಹೋಗ್ತೀನಿ ಅತ್ಲ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನೆಕ್ಕುತ್ತ ಅಜ್ಜೆ ಕಾ. ಹೇಳಿ ಮ್ಯಾಮ್, ನಾನು ಬಂದೆ. ಅಯ್ಯೋ ರಾಮ್ವೇ ಶಿವನಿ, ಏನಿದು ಹಬ್ಬ ಕಣೆ ಇದು, ಏನಿದು ಮೈ ತುಂಬ ಬಟ್ಟೆ ಹಾಕೊಂಬ್ರೋಗೆ, ಯಪ್ಪ ಏನಿದು, ನನಗೆ ನೋಡಕ್ಕಾಗ್ತಿಲ್ಲವ. ಹಬ್ಬದ ದಿನನರ ಒಳ್ಳೆ ಬಟ್ಟೆ ಹಾಕೊಂಬಾರೇ. ಮಮ್ಮಿ, ಏನು ಮಮ್ಮಿ ಇಷ್ಟು ಕಾಟ ಕೊಡ್ತೀರಾ ನೀವು? ಈಗಿನ ಹುಡುಗಿಯರಿಗೆ ಏ ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಏನ್ ಗೊತ್ತಾಗ್ಬೇಕು?
ಮೈ ತುಂಬ ಬಟ್ಟೆ ಅಂತೆ.
ಮುದ್ ಮಾಡ್ತೀವಲ್ಲ, ಅದಕ್ಕೆ ಹಿಂಗ್ ಕೊಪ್ಕೊಂಡಿರ್ತಾವಂಗೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಮ್, ನಾನು ಬಂದೆ. ಏ ಕಾಣಿಸ್ತಾ ಇದ್ದೀನಿ? ಹ್ಮ್ ನೋಡು, ಈಗಾರ ಒಂಚೂರು ಲಕ್ಷಣ ಕಾಣಿಸ್ತಿದ್ಯಾ. ಬಾ, ಪೂಜೆ ಮಾಡೋಣ ಹೋಗ್ಲಿ. ಅಯ್ಯೋ ಅಯ್ಯೋ, ಏನ್ ಚೆನ್ನ ಏನ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅವ್ವಾ. ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಲ್ಲೇ ಕಳ್ಳಿ ಆಡಲೇ ಹೇಳ್ತೀಯಾ? ಹ್ಞೂ, ಎಲ್ಲ ಆಯ್ತು, ಪೂಜೆ ಎಲ್ಲ ಬಹಳ ಚೆನ್ನಾಗಾಯ್ತು. ಆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ನೀನು ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ವಿಶ್ ಮಾಡವಾ. Hi everybody, happy Varamahalakshmi festival for every subscribers. Thank you for subscribing. Thank you for your support. Please support us like this only. Thank you so much. ಥೋ ಥೋ ಥೋ, ಕನ್ನಡದಾಗ ಶುಭಾಶಯ ಹೇಳವಾ? ಓ ಆಯ್ತಮ್ಮ. ಎಲ್ಲ ನಾಡಿನ ಜನತೆಗೂ ನಮ್ಮ ಸಬ್ಸ್ಕ್ರೈಬರ್ಸ್, ನನ್ನ ನನ್ನ ಫ್ಯಾನ್ಸ್ ಮತ್ತು ಇವಾಗ ವಿಡಿಯೋ ನೋಡ್ತಿರೋ ಅಂತ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ವರ್ಮ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮ್ಮ ನಾವು ಹಾಕಿದ ತಕ್ಷಣ ನಿಮಗೆ ವೀಡಿಯೋಸ್ನ ವೀಡಿಯೋಸ್ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಸ್ಟಾರ್ಟಿಂಗೇ ನಿಮಗೇನೆ ಬರುತ್ತೆ. ಸೊ ನಾವು ಇಷ್ಟು ದಿನ ವೀಡಿಯೋಸ್ನ ಡಿಲೇ ಮಾಡ್ತಾ ಇದ್ವಿ. ಸೊ ಅಂತಂದರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಇನ್ಮೇಲಿಂದ ಡೈಲಿ ಚಕ್ ಚಕ್ ಅಂತ ವೀಡಿಯೋಸ್ ಬರ್ತಾ ಇರುತ್ತೆ, ನೀವು ಚಕ್ ಚಕ್ ಅಂತ ನೋಡ್ತಾ ಇರಿ. ಇದೇ ಥರ ಹೇಳ್ತಾ ನಾವು ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀವಿ. Happy one second happy Varamahalakshmi fest. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ಗೆ ನಾವು ಯಾವಾಗಲೂ ಚಿರಋಣಿ. ಇನ್ಮೇಲಿಂದ ನಾವು ಡೈಲಿ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರ್ತೀವಿ.
ಇನ್ಮೇಲಿಂದ ನಾವು ಡೈಲಿ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೀವಿ.